ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು ಹಾಗೂ ಜಿಲ್ಲಾ ಶಾಖೆ ಎಲ್ಲ ತಾಲೂಕುಗಳ ಶಾಖೆಗಳ ಅಡಿಯಲ್ಲಿ ಹುಬ್ಬಳ್ಳಿ ಧಾರವಾಡ ಪೂರ್ವ ಕ್ಷೇತ್ರದ ಶಾಸಕರು ಹಾಗೂ ಕೊಳಚೆ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದ ಪ್ರಸಾದ್ ಅಬ್ಬಯ್ಯನವರನ್ನು ಅವರ ಗೃಹ ಕಚೇರಿಯ ವೇದಿಕೆಯಲ್ಲಿ ರಾಜ್ಯ ಸಂಸ್ಥಾಪಕ ಸಂಚಾಲಕ ಅಶೋಕ ಸಜ್ಜನ್ ನೇತೃತ್ವದ ನಿಯೋಗವು ಭೇಟಿಯಾಗಿ ರಾಜ್ಯದ ಇಪ್ಪತ್ತೇಳು ಸಾವಿರದ ಆರುನೂರು ನಿವೃತ್ತರಿಗೆ ಏಳನೇ ವೇತನ ಆಯೋಗದಲ್ಲಿ ಆಗಿರುವ ನಿವೃತ್ತಿ ಆರ್ಥಿಕ ಸೌಲಭ್ಯದ ನಷ್ಟ ಕುರಿತು ಮುಖ್ಯಮಂತ್ರಿಗಳ ಗಮನ ಸೆಳೆದು ಸಭೆ ಆಯೋಜಿಸಿ ಅಹವಾಲು ಆಲಿಸಿ ಪರಿಷ್ಕೃತ ಆದೇಶ ಹೊರಡಿಸಬೇಕೆಂದು ಮನವಿ ಮಾಡಿದರು.
ನಾವು ಚಲೋ ಮಾಡಿದ್ವಿ ಸರ್. ಇಪ್ಪತ್ತೆರಡು ಸಾವಿರ ಜನ ಸೇರಿ ಅವತ್ತು ಜಾರಕಿಹೊಳಿ ಸಾಹೇಬ್ರನ್ನ ಬಂದು ಮಾಹಿತಿ ತಗೊಂಡು, ಆಮೇಲೆ ಜಾಫರ್ ಸಾಹೇಬ್ರು ಬಂದು ಒಂದು ವಾರದೊಳಗೆ ಮೀಟಿಂಗ್ ಕರಿತೀವಿ, ಅಧಿವೇಶನ ಹೋಗೋದು ಅಂತ ಸರ್. ಅದಕ್ಕೊಂದು ಮೀಟಿಂಗ್ ಅರೇಂಜ್ ಮಾಡಿ ಸರ್.
ಆ ಅವಧಿ ಒಳಗೆ ನಾವು ಕೆಲಸ ಮಾಡೀವಿ ಸರ್.
ಇಪ್ಪತ್ತೈದು ತಿಂಗಳು ಅದ ಅವಧಿ ಒಳಗೆ ಮಾಡಿವಿ ಸರ್.
ನಾವು ನಾವು ಕೆಲಸ ಮಾಡೀವಿ ಸರ್. ಏಳನೇ ವೇತನ ಅವಧಿ,
ಅದು ಜಾಫರ್ ಸಾಹೇಬ್ರಿಗೆಲ್ಲ ಗೊತ್ತೈತೆ ಸರ್.
ಅಂದ್ರೆ ಇದು ನಿಮಗೆ ಏಳನೇ ಆಯೋಗ
P C
ಏಳನೇ ವೇತನ ಆಯೋಗ.
P C R G computation ಏನು ಸರ್ ಇದು?
ಯಾವಾಗ ಆಗಿದ್ದು?
ಒಂದು ಎಂಟರಿಂದ ಎಫೆಕ್ಟ್ ಮಾಡ್ಯಾರ ಸರ್. ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಅದು ಫೈನಾನ್ಷಿಯಲ್ ಇಫೆಕ್ಟ್.
ಒಂದು ಎಂಟು, ಮತ್ತು ನಿಮ್ದಿರೋದು ಒಂದು ಏಳು.
ಅಂದ್ರೆ ಇಪ್ಪತ್ತೈದು ತಿಂಗಳ ಲೇಟ್ ಎಫೆಕ್ಟ್ ಇಲ್ಲಿಂದ ಐತೆ ಸರ್.
ಒಂದು ಏಳು ಇಪ್ಪತ್ತೆರಡರಿಂದ ಕೊಟ್ಟಾರ.
ನಾವು I R ಕೊಟ್ಟಿದ್ದೇವೆ.
ಒಂದು ಏಳು ಇಪ್ಪತ್ತೆರಡರಿಂದನ ಎಫೆಕ್ಟ್ ಐತೆ ಸರ್. ನಾವು ಅದ ಅವಧಿಯೊಳಗೆ ಸೇವೆ ಮಾಡೇವಿ ಸರ್. ಏಳನೇ ವೇತನ ಆಯೋಗದ ಅವಧಿಯೊಳಗೆ ಸೇವೆ ಮಾಡೇವಿ ಸರ್.
ನಾವು ಕೆಲಸ ಅವಾಗ I R ಕೊಟ್ಟಿದ್ರು
ಆದ್ರೆ ನಮಗೆ ಆರನೇ ವೇತನದ ಕೊಟ್ಟಾರ.
ನಮ್ಗೆ I R ಕೊಟ್ಟಾರ ಸರ್.
actually ಇಲ್ಲಿವರೆಗೂ ಹಂಗ ಕೊಡ್ತಿದ್ರು ಸಾಹೇಬ್ರ, ಜಾರಿ ಆದಾಗಿಂದಾನು.
ಏಳನೇ ವೇತನದ್ದು I I R ಕೊಟ್ಟಾರ ನಮ್ಗೆ, ಕೊಟ್ಟಿದ್ದಾರೆ
ಜಾರಿ ಆದಾಗಿನಿಂದನ ಕೊಡ್ತಾರೆ ಸರ್. ಆರನೇ ವೇತನನು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಕೊಟ್ಟಾರ ಸರ್.
ಇದು ಫಸ್ಟ್ ಟೈಮ್ ಇಂದ ಹಿಸ್ಟ್ರಿ ಸಾಹೇಬ್ರ.
ಅದಕ್ಕೆ
ಸರ್. ನೀವು ಏನಾರು ಮಾಡಿ ಅವ್ರ ಕಡೆಯಿಂದ ಮೀಟಿಂಗ್ ಫಿಕ್ಸ್ ಮಾಡ್ರಿ ಸರ್, ಪ್ಲೀಸ್.
ಜಾರಕಿಹೊಳಿ ಸಾಹೇಬ್ರಿಗೂ ಗೊತ್ತೈತೆ ಸರ್.
ಇದ್ದಾಗ ಬೆಂಗಳೂರು ಬಾ ಅಂದ್ರು ಕೂಡ ನಾವು ಬರ್ತೀವಿ ಅಂತ ಹೇಳಿ.
ಹಾ ಸರ್.
ನಿಯೋಗದ ಮನವಿ ಸ್ವೀಕರಿಸಿದ ಶಾಸಕರು ಮುಖ್ಯಮಂತ್ರಿಗಳೊಂದಿಗೆ ಹಾಗೂ ಸಂಬಂಧಿಸಿದ ಅಧಿಕಾರಿಗಳೊಂದಿಗೆ ಶೀಘ್ರದಲ್ಲಿ ಚರ್ಚಿಸುತ್ತೇನೆ ಎಂದು ತಿಳಿಸಿದರು.
ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯಿಂದ ಇವತ್ತು ಅವರು ಒಂದು ಮೆಮೊರಂಡಮ್ ಕೊಟ್ಟಿದ್ದಾರೆ. ಅದು ಏಳನೇ ವೇತನ ಆಯೋಗದಲ್ಲಿ ಈ ನಿವೃತ್ತ ನೌಕರರಿಗೆ ಅದು ಯಾವಾಗ ಜಾರಿಗೆ ಆಗಿತ್ತು ಆವಾಗಿಂದ ತಮಗೆ ಎಫೆಕ್ಟ್ ಅದು ಆಗ್ಬೇಕಾಗಿತ್ತು, ಅದರ ಆಗಿಲ್ಲ ಅನ್ನುವಂಥದ್ದು ಅವರ ನನ್ನ ಗಮನಕ್ಕೆ ತಂದಿದ್ದಾರೆ. ಇದರ ಹಿಂದೆ ಕೂಡ ಆ, ನಮ್ಮ ಸರ್ಕಾರದ ಆ, ಮಟ್ಟದಲ್ಲಿಯೂ ಕೂಡ ಇವತ್ತು ಅವರು ಮಂತ್ರಿಗಳಿಗೆ ಹೋಗಿ ಬೇಡಿಕೆಯನ್ನು ಇಟ್ಟಿದ್ದಾರೆ. ಅವರು ಕೂಡ ಇದರ ಬಗ್ಗೆ ಸೂಕ್ತವಾದಂಥ ಕ್ರಮ ತೆಗೆದುಕೊಳ್ತೀವಿ ಅನ್ನುವಂಥ ಮಾತನ್ನು ಕೂಡ ಭರವಸೆಯನ್ನು ನೀಡಿದ್ದಾರೆ. ಆ, ಖಂಡಿತವಾಗಿ ಕೂಡ ನಾನು ಇಮಿಡಿಯೇಟ್ ಆಗಿ ಕನ್ಸರ್ನ್ಡ್ ಸಚಿವರ ಜೊತೆ ಚರ್ಚೆ ಮಾಡಿ ಆದಷ್ಟು ಬೇಗ ಇವ್ರಿಗೆ ಏನು ಆ ಒಂದು ಇದರಲ್ಲಿ ಲೋಪ ಆಗಿದೆ ಅದನ್ನು ಸರಿಪಡಿಸುವಂಥ ಕೆಲಸ ಕೂಡ ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Thank you.
ಇದೇ ಸಂದರ್ಭದಲ್ಲಿ ನಿಯೋಗದ ರಾಜ್ಯ ಸಂಚಾಲಕರಾದ ಅಶೋಕ ಸಜ್ಜನ್ ಮಾತನಾಡಿ, ಇಪ್ಪತ್ತೇಳು ಸಾವಿರ ನಿವೃತ್ತ ನೌಕರರಿಗೆ ಎರಡನೇ ವೇತನ ಆಯೋಗದ ಆರ್ಥಿಕ ನಷ್ಟ ಕುರಿತು ನಿಯೋಗದೊಂದಿಗೆ ಶಾಸಕರು ಹಾಗೂ ಕೊಳಚೆ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದ ಪ್ರಸಾದ್ ಅಬ್ಬಯ್ಯರವರನ್ನು ಭೇಟಿಯಾಗಿ ಕುಲಂಕುಷವಾಗಿ ಚರ್ಚಿಸಿ ಮನವಿ ಅರ್ಪಿಸಿದೆವು ಎಂದು ತಿಳಿಸಿದರು.
ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು ಹಾಗೂ ಧಾರವಾಡ ಜಿಲ್ಲಾ ಶಾಖೆ, ಹುಬ್ಬಳ್ಳಿ ನಗರ ಮತ್ತು ಹುಬ್ಬಳ್ಳಿ ತಾಲೂಕಿನ ಮತ್ತು ಜಿಲ್ಲೆಯ ಎಲ್ಲ ತಾಲೂಕಿನ ಬರ್ತಕ್ಕಂಥ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂಥ ನಮ್ಮೆಲ್ಲ ಇಪ್ಪತ್ತೇಳು ಸಾವಿರಕ್ಕೂ ಅಧಿಕ ನಿವೃತ್ತ ನೌಕರರಿಗೆ ಏಳನೇ ವೇತನ ಆಯೋಗದಲ್ಲಿ ಆಗಿರ್ತಕ್ಕಂಥ ಆರ್ಥಿಕ ನಷ್ಟ ಕುರಿತು ನಾವುಗಳು ಇಂದು ಮುಂಜಾನೆ ಹುಬ್ಬಳ್ಳಿ ನಗರದಲ್ಲಿರುವ ಸನ್ಮಾನ್ಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರಸಾದ್ ಅಬ್ಬಯ್ಯನವರಿಗೆ ನಾವು ನಿಯೋಗದೊಂದಿಗೆ ಭೇಟಿಯಾದಾಗ ಅವರು ನಮ್ಮ ಮನವಿಗೆ ಸ್ಪಂದಿಸಿ, ನಾನು ಈ ಕೂಡಲೇ ನಮ್ಮ ಸಂಬಂಧಿಸಿದ ಸಚಿವರೊಂದಿಗೆ, ಮುಖ್ಯಮಂತ್ರಿಗಳೊಂದಿಗೆ, ಅವರ ಆಪ್ತ ವಲಯದೊಂದಿಗೆ ನಾನು ಚರ್ಚಿಸಿ ನಿಮ್ಮ ಮುಖ್ಯಮಂತ್ರಿಗಳ ಸಭೆ ಈಡೇರುವಂತಹ ಒಂದು ಸಂದರ್ಭವನ್ನು ನಿರ್ಮಾಣ ಮಾಡ್ತೀನಿ ಅಂತೇಳಿ ಅವರು ನಮಗೆ ಭರವಸೆಯನ್ನು ಕೊಟ್ಟರು. ಮತ್ತೆ ನಮ್ಮ ಅಹವಾಲನ್ನು ಆಲಿಸಿ ಸಂಪೂರ್ಣವಾಗಿ ನಿಮ್ಮದು ನ್ಯಾಯಸಮ್ಮತವಾಗಿದೆ, ನ್ಯಾಯೋಚಿತವಾಗಿದೆ, ಆ ನಿಟ್ಟಿನಲ್ಲಿ ಸರ್ಕಾರದ ಗಮನ ಸೆಳೆಯುವ ಕೆಲ ಪ್ರಾಮಾಣಿಕ ಕೆಲಸವನ್ನು ಮಾಡುತ್ತೇನೆ ಅಂತ ಹೇಳಿದ್ದಾರೆ. ಆದ್ದರಿಂದ ನಾವುಗಳು ಮುಖ್ಯಮಂತ್ರಿಗಳಿಗೆ ಮತ್ತೆ ಈ ಮಾಧ್ಯಮದ ಮೂಲಕ ಹುಬ್ಬಳ್ಳಿ ನಗರದಿಂದ ಮುಖ್ಯಮಂತ್ರಿಗಳಿಗೆ ಆಗ್ರಹಿಸುತ್ತಿರುವುದೇನೆಂದರೆ, ನಾವುಗಳು ಈಗಾಗಲೇ ತಮಗೆ ಮನವಿ ಕೊಟ್ಟಿರುವಂತೆ ನಾವುಗಳು ಈ ಒಂದು ವಾರದೊಳಗಾಗಿ ತಾವುಗಳು ಹಿಂದಿನ ಒಂದು ಚಳಿಗಾಲದ ಅಧಿವೇಶನದಲ್ಲಿ ಏನು ನಮಗೆ ಭರವಸೆಯನ್ನು ಕೊಟ್ಟಿದ್ರಿ, ಅಧಿವೇಶನದ ನಂತರ ಒಂದು ಸಭೆಯನ್ನು ಕರೆದು ನಿಮ್ಮನ್ನೆಲ್ಲ ಆಹ್ವಾನಿಸಿ ನಿಮ್ಮ ಅಹವಾಲನ್ನು ಆಲಿಸಿ ಚರ್ಚಿಸಿ ಒಂದು ತೀರ್ಮಾನಕ್ಕೆ ಬರೋಣ ಅಂತ ಹೇಳಿದ್ರಿ. ಆದ್ರಿಂದ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ, ಒತ್ತಾಯಿಸ್ತಾ ಇದ್ದೇವೆ. ಇಪ್ಪತ್ತೇಳು ಸಾವಿರಕ್ಕೂ ಅಧಿಕ ನಿವೃತ್ತ ನೌಕರರು ಮತ್ತು ಅವರ ಕುಟುಂಬ ಏನು ಅಂತಂದ್ರೆ ಒಂದು ವಾರದೊಳಗಾಗಿ ತಾವುಗಳು ಒಂದು ನಮ್ಮ ಸಭೆಯನ್ನು ಕರೆದು ನಮ್ಮ ಅಹವಾಲನ್ನು ಆಲಿಸಿ ಆದೇಶವನ್ನು ಪರಿಷ್ಕರಿಸಿ ಹೊಸ ಆದೇಶವನ್ನು ನೀಡಿ ಆರ್ಥಿಕ ಸೌಲಭ್ಯವನ್ನು ನೀಡಬೇಕಂತ ಆಗ್ರಹಿಸ್ತಾ ಇದ್ದೇವೆ. ಒಂದು ವೇಳೆ ತಾವುಗಳು ಸಭೆಯನ್ನ ಕರಿತೀರಿ ನಾಳೆ ನಾಡ್ದು ಅನ್ನುವಂಥ ಒಂದು ತುಂಬ ಭರವಸೆ ನಮಗಿದೆ. ಆದಾಗ್ಯೂ ನಾವುಗಳು ಮುಂದಿನ ಹೋರಾಟವನ್ನ ಇಲ್ಲಿವರೆಗೂ ಶಾಂತಿಯುತ ಹೋರಾಟವನ್ನು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡಲಿಕ್ಕೆ ನಾವು ಹಿಂಜರಿಯುವುದಿಲ್ಲ. ಬೆಂಗಳೂರಿನಲ್ಲಿ ನಾವುಗಳು ಇಪ್ಪತ್ತೇಳು ಸಾವಿರ ನಿವೃತ್ತ ನೌಕರರು, ಬೆಂಬಲಿಗರು, ಹಿತೈಷಿಗಳು, ನಮ್ಮ ಕುಟುಂಬದವರು ಎಲ್ಲರೂ ಲಕ್ಷಕ್ಕೂ ಅಧಿಕ ಜನ ಸೇರಿ ಅಲ್ಲಿ ಸಮಾವೇಶಗೊಂಡು ಆ ಸಾಮಾಜಿಕ ಹೋರಾಟಗಾರರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಣ್ಣಾ ಹಜಾರೆ ಅವರು ಹಾಗೂ ಶ್ರೀಯುತ ಸಂತೋಷ್ ಹೆಗಡೆ ಅವರು, ನಿವೃತ್ತ ಲೋಕಾಯುಕ್ತ ಅಧಿಕಾರಿಗಳು, ಅವರ ಒಂದು ಸಮ್ಮುಖದಲ್ಲಿ ಉಗ್ರ ಹೋರಾಟವನ್ನು ಮಾಡುವಂತಹ ದಿನಗಳನ್ನ ತಾವುಗಳು ತಂದು ಒದಗಿಸಬಾರದು ಅಂತ ಹೇಳಿ ವಿನಂತಿಸಿಕೊಳ್ತಾ ಈ ನಮ್ಮ ಮನವಿಗೆ ಸ್ಪಂದಿಸಿದ ಜನಪ್ರಿಯ ಶಾಸಕರು ಪ್ರಸಾದ್ ಅಬ್ಬಯ್ಯನವರಿಗೆ ಅಭಿವಂದಿಸ್ತೇವೆ. ಈ ನಿಟ್ಟಿನಲ್ಲಿ ನಮ್ಮ ಇಪ್ಪತ್ತೇಳು ಸಾವಿರ ನಿವೃತ್ತ ನೌಕರರು ಸರ್ಕಾರದತ್ತ ಗಮನ ಇರಬೇಕು. ನಾವು ಏನು ಚಲನವಲನಗಳನ್ನ ಚಟುವಟಿಕೆಗಳನ್ನು ಮಾಡ್ತಾ ಇದ್ದೇವೆ ಅದನ್ನೆಲ್ಲ ಗಮನಿಸಿ ನಮಗೆ ಬೆಂಬಲಿಸಬೇಕು, ಹುರಿದುಂಬಿಸಬೇಕು, ಉತ್ಸಾಹ ಕೊಡಬೇಕು, ಪ್ರೋತ್ಸಾಹ ಕೊಡಬೇಕು ಅಂತ ಹೇಳ್ತಾ ಇದ್ದೇವೆ. ಮಾಧ್ಯಮದ ಮೂಲಕ ಮತ್ತೊಮ್ಮೆ ನಮ್ಮ ಲೋಕೋಪಯೋಗಿ ಸಚಿವರು, ಜನಪ್ರಿಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅಣ್ಣವರು ನಮ್ಗೆ ಏನ್ ಭರವಸೆ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸಿ, ಅದನ್ನ ದಯವಿಟ್ಟು ಮುಂದುವರಿಸಿ ನಮಗೆ ಬೇಡಿಕೆಯನ್ನು ಈಡೇರಿಸಬೇಕು ಅಂತೇಳಿ ಮಾಧ್ಯಮದ ಮೂಲಕ ಆ, ಸತೀಶ್ ಅಣ್ಣ ಜಾರಕಿಹೊಳಿ ಸಾಹೇಬರಿಗೂ ಕೂಡ ವಿನಂತಿಸಿಕೊಳ್ತಾ ಇದ್ದೇವೆ. ನಾನು ಅಶೋಕ್ ಎಂ ಸಜ್ಜನ್, ಕರ್ನಾಟಕ ನಿವೃತ್ತ ನೌಕರ ವೇದಿಕೆ ರಾಜ್ಯ ಸಂಸ್ಥಾಪಕ ಸಂಚಾಲಕ.
ಈ ಸಂದರ್ಭದಲ್ಲಿ ಎಸ್ಜಿ ಬಿಸರೊಟ್ಟಿ, ವಿಜಯ ಅಣಜಿ, ಜಿಲ್ಲಾ ಸಂಚಾಲಕರಾದ ಶಕೀರಾ ಬೇಗಂ ಮಕಾಂದಾರ, P N Bendre, S P Patil, H H Kusugalla, K K Chippadi ಹಾಗೂ ವಿವಿಧ ಇಲಾಖೆಗಳ ನಿವೃತ್ತ ಅಧಿಕಾರಿಗಳು, ನೌಕರರು ಉಪಸ್ಥಿತರಿದ್ದರು.